ಕೂಡ್ಲಿಗಿ ವಿವಿಧ ಬೇಡಿಕೆಗಳ ಈಡೇರಿಸುವಂತೆ ಸಿಐಟಿಯು ಆಗ್ರಹಿಸಿ ಪ್ರತಿಭಟನೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕಟ್ಟಡ ಕಾರ್ಮಿಕರು ಸಿಐಟಿಯು ಜಿಲ್ಲಾಧ್ಯಕ್ಷ ಗೊನ್ನಳ್ಳಿ ರಾಘವೇಂದ್ರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಯಿಂದ ಆಗಮಿಸಿದ್ದ ಕಾರ್ಮಿಕರು ತಮ್ಮ ಸಿಐಟಿಯು ಸಂಘಟನೆಯ ಕಚೇರಿಯಿಂದ ಪ್ರತಿಭಟನಾ ಮೆರವಣಿಗೆ ಆರಂಭಿಸಿದರು. ತಮ್ಮ ಅನೇಕ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಪ್ರಮುಖ ರಸ್ತೆಯ ಮೂಲಕ ಘೋಷಣೆಗಳನ್ನು ಕೂಗುತ್ತಾ ಪ್ರಮುಖ ರಸ್ತೆಯ ಮೂಲಕ ಇಲಾಖಾ ಕಚೇರಿಗೆ ತೆರಳಿ ಕಾರ್ಮಿಕ ಅಧಿಕಾರಿಗಳಿಗೆ ಹಕ್ಕೊತ್ತಾಯ ಪತ್ರ ನೀಡುವ ಮೂಲಕ ಮುಖಂಡ ಗುನ್ನಳ್ಳಿ ರಾಘವೇಂದ್ರರವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಿಐಟಿಯು ತಾಲೂಕು ಘಟಕ ಅಧ್ಯಕ್ಷ ಕರಿಯಪ್ಪ ಸೇರಿದಂತೆ ಸಿಐಟಿಯು ಕೂಡ್ಲಿಗಿ ನಗರ ಘಟಕ ಸೇರಿದಂತೆ ತಾಲೂಕಿನ ಅನೇಕ ಗ್ರಾಮ ಘಟಕಗಳ ಪದಾಧಿಕಾರಿಗಳು ಹಾಗೂ ಸದಸ್ಯರು, ಪಟ್ಟಣದ ಹಾಗೂ ಗ್ರಾಮಗಳ ಕಾರ್ಮಿಕ ಮುಖಂಡರು, ಕಾರ್ಮಿಕರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಪಿಎಸ್ಐ ಸಿ ಪ್ರಕಾಶ್ ಹಾಗೂ ಎಸ್ಐ ಅಮ್ಮನಕೇರಿ ಬಸವರಾಜ್ ಶೆಟ್ಟರ್ರವರು ಹಾಗೂ ಪೊಲೀಸ್ ಪೇದೆ ಹಂಪಣ್ಣ ಸೇರಿದಂತೆ ಪೊಲೀಸ್ ಸಿಬ್ಬಂದಿಯವರು ಶಾಂತಿ ಸುವ್ಯವಸ್ಥೆಗೆ ಅಗತ್ಯ ಕ್ರಮ ಜರುಗಿಸಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಕಟ್ಟಡ ಕಾರ್ಮಿಕರ ಮಂಡಳಿ ಹಣ ಯಾರದು? ಜಿಂದಾಬಾದ್, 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 ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ, ಕಟ್ಟಡ ಕಾರ್ಮಿಕರ ಬೆವರು ತುರಿಸಿದ ಹಣ ತಿನ್ನುವ ಸಂತೋಷ್ ಲಾಡ್ಗೆ. ಕಟ್ಟಡ ಕಾರ್ಮಿಕರ ಬೆವರು ಸುರಿಸಿದ ಹಣ ತಿನ್ನುವ ಸಂತೋಷ್ ಲಾಡ್ಗೆ. ಕಟ್ಟಡ ಕಾರ್ಮಿಕರಿಗೆ ವಂಚನೆ ಮಾಡತಕ್ಕಂತ ಸಂತೋಷ್ ಲಾಡ್ಗೆ. ಕಟ್ಟಡ ಕಾರ್ಮಿಕರಿಗೆ ವಂಚನೆ ಮಾಡತಕ್ಕಂತ ಕಾರ್ಮಿಕ ಸಚಿವರಿಗೆ ಸರ್ಕಾರ ಅಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಜಿಂದಾಬಾದ್, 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 ಜಿಂದಾಬಾದ್. ಕಟ್ಟಡ ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಲೂಟಿ ಹೊಡೆಯುವ ಸಚಿವರಿಗೆ ಧಿಕ್ಕಾರ. ಕಟ್ಟಡ ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಲೂಟಿ ಹೊಡೆಯುವ ಸಚಿವರಿಗೆ ಧಿಕ್ಕಾರ. ಎರಡು 2 ವರ್ಷ ಫೈಲಿಂಗ್ ಪೆಂಡಿಂಗ್ ಇರುವ ಇತ್ಯರ್ಥ ಆಗಲೇಬೇಕು. 2 ವರ್ಷ ಫೈಲ್ ಪೆಂಡಿಂಗ್ ಇರುವ ಇತ್ಯರ್ಥ ಆಗಲೇಬೇಕು. 2 ವರ್ಷ ಫೈಲ್ ಪೆಂಡಿಂಗ್ ಇರುವ ಇತ್ಯರ್ಥ ಆಗಲೇಬೇಕು. ಪೆಂಡಿಂಗ್ ಇರುವ ಫೈಲ್ಗಳು, ಇತ್ಯರ್ಥ. ಪೆಂಡಿಂಗ್ ಇರುವ ಫೈಲ್ಗಳು, ಪೆಂಡಿಂಗ್ ಇರುವ ಫೈಲ್ಗಳು, ಪೆಂಡಿಂಗ್ ಇರುವ ಫೈಲ್ಗಳು ಇತ್ಯರ್ಥ ಆಗಲೇಬೇಕು. ಪೆಂಡಿಂಗ್ ಇರುವ ಫೈಲ್ಗಳು. ಮನಿ ಕಟ್ಟಲು 5 ಲಕ್ಷ.
ಕೊಡ್ಲೇಬೇಕು, ಕೊಡ್ಲೇಬೇಕು, ಕೊಡಲೇಬೇಕು.
ಮನಿ ಕಟ್ಟಲು 5 ಲಕ್ಷ.
ಕೊಡಲೇಬೇಕು, ಕೊಡಲೇಬೇಕು.
19 ಸೌಲಭ್ಯಗಳನ್ನು, 19 ಸೌಲಭ್ಯಗಳನ್ನು. ಜಿಂದಾಬಾದ್, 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 ಜಿಂದಾಬಾದ್. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ಕಾರ್ಮಿಕರಿಗೆ ವಂಚನೆ ಮಾಡತಕ್ಕಂತ ಸಂತೋಷ್ ಲಾಡಿಗೆ ಹೇಳಿ. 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 ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಲೂಟಿ ಹೊಡೆಯುವ ಸಂತೋಷ್ ಲಾಡಿಗೆ ಹೇಳಿ. ಕಾರ್ಮಿಕರ ಹಣವನ್ನು ಲೂಟಿ ಹೊಡೆಯುವ ಸಂತೋಷ್ ಲಾಡಿಗೆ ಹೇಳಿ. 19 ಸೌಲಭ್ಯಗಳನ್ನು, 19 ಸೌಲಭ್ಯಗಳನ್ನು, 19 ಸೌಲಭ್ಯಗಳನ್ನು. ಮನಿ ಕಟ್ಟ ಸಹಾಯಧನ, ಮನಿ ಕಟ್ಟಲು ಸಹಾಯಧನ. ಏನೇ ಬರಲಿ, ಏನೇ ಬರಲಿ. ಕಟ್ಟಡ ಕಾರ್ಮಿಕರ ಬೆವರು ಸುರಿಸಿರುವ ಹಣವನ್ನು ಲೂಟಿ ಹೊಡೆಯುವ ಸಂತೋಷ್ ಲಾಡಿಗೆ ಹೇಳಿ. ಕಟ್ಟಡ ಕಾರ್ಮಿಕರ ಹಣವನ್ನು ಲೂಟಿ ಹೊಡೆಯುವ ಸಂತೋಷ್ ಲಾಡಿಗೆ ಹೇಳಿ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಏನೇ ಬರಲಿ, ಏನೇ ಬರಲಿ. ಜಿಂದಾಬಾದ್, ಜಿಂದಾಬಾದ್. ಶಾಂತಿ, ಶಾಂತಿ. ಏನೇ ಬರಲಿ, ಏನೇ ಬರಲಿ. ಕಾರ್ಮಿಕ ಸಚಿವರಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕ ಸಚಿವರಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕರಿಗೆ ವಂಚನೆ ಮಾಡತಕ್ಕಂಥ ಕಾರ್ಮಿಕ ಸಚಿವರಿಗೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ. ಕಟ್ಟಡ ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಯಾರದು, ಯಾರದು? ಕಟ್ಟಡ ಕಾರ್ಮಿಕರ ಮಂಡಳಿಯಲ್ಲಿ ಇರ್ತಕ್ಕಂಥ ಹಣ ಯಾರದು, ಯಾರದು? ಕಾರ್ಮಿಕ ಸಚಿವರಿಗೆ ಹೇಳಿ ಧಿಕ್ಕಾರ. ಲಫಂಗ ಸಚಿವರಿಗೆ ಹೇಳಿ ಧಿಕ್ಕಾರ. ಕಾರ್ಮಿಕ ಸಚಿವ ಲಫಂಗಿಗೆ ಹೇಳಿ ಧಿಕ್ಕಾರ.
ಇವತ್ತು ಕಾರ್ಮಿಕ ನಮ್ಮ ಕೂಡ್ಲಿಗಿ ತಾಲೂಕು ಕಾರ್ಮಿಕ ಆಫೀಸಿನಲ್ಲಿ ಮಧ್ಯವರ್ತಿಗಳ ಅವಳಿ ಭಾಳ ಇದೆ ಮತ್ತು ಅದನ್ನು ತಡೆಗಟ್ಟಬೇಕಂತೇಳಿ ನಾವು ಡಾಟಾ ಎಂಟ್ರಿ ಮೂಲಕ ಕಾರ್ಮಿಕ ನಿರೀಕ್ಷಕರಿಗೆ ಈ ಮಾಧ್ಯಮದ ಮೂಲಕ ಗಮನಕ್ಕೆ ತರ್ತಾ ಇದೀವಿ. ಈ ಮಧ್ಯವರ್ತಿಗಳ ಅವಳಿಯನ್ನು ಕೂಡಲೇ ತಪ್ಪಿಸದಿದ್ದರೆ ಕೂಡ್ಲಿಗಿ ಕಾರ್ಮಿಕ ನಿರೀಕ್ಷಕರ ವಿರುದ್ಧ ಕೂಡ್ಲಿಗಿ ತಾಲೂಕು ನಮ್ಮ ಕಟ್ಟಡ ಕಾರ್ಮಿಕರು ಏನಾದರೆ ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗುತ್ತದೆ. ನಿಮಗೇನಾದರೂ ಸಲಹೆ ಪಲಯ ಬೇಕಂದರೆ ನಮ್ಮ ಕಟ್ಟಡ ಕಾರ್ಮಿಕರ CIT office ಇದೆ. ಬೋಗಸ್ ಕಾರ್ಡ್ಗಳು ಕೂಡ್ಲಿಗಿ ತಾಲೂಕಿನಲ್ಲಿ ಭಾಳ ಆಗ್ತದವೆ, ಮಧ್ಯವರ್ತಿಗಳ ಅವಳಿ ಭಾಳ ಇದೆ. ಅವನ್ನ ತಡೆಗಟ್ಟದಿದ್ದರೆ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ನಿರೀಕ್ಷಕರ ವಿರುದ್ಧ ಹೋರಾಟ ಮಾಡಬೇಕಾಗುತ್ತದೆ. ಇದನ್ನು ನೀವು ಅವ್ರ ಗಮನಕ್ಕೆ ತಂದರೆ ಒಳ್ಳೆಯದು ಅಂತ ಅನ್ನಿಸ್ತದೆ. ನಾವು ಇದ್ರಾಗ ಹಾಲಿ ಮೆನ್ಷನ್ ಮಾಡೀವಿ, ಇದನ್ನು ಎಚ್ಚರಿಕೆ ಅಂತ ತಿಳ್ಕೊಳ್ರಿ, ಇಲ್ಲಾಂದರೆ ಸೂಕ್ಷ್ಮವಾಗಿ ಹೇಳಿರುತ್ತು ಅಂತ ತಿಳ್ಕೊಳ್ರಿ. ನಿಮ್ಮ ವಿರುದ್ಧ, ನಿರೀಕ್ಷಕರ ವಿರುದ್ಧ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ. ಇದನ್ನು ಎಚ್ಚರಿಕೆ ಅಂತ ತಿಳ್ಕೊಳ್ರಿ ಮತ್ತು ಸಲಹೆ ಅಂತ ತಿಳ್ಕೊಳ್ರಿ. ಅತಿ ಶೀಘ್ರದಲ್ಲೇ ಬೋಗಸ್ ಕಾರ್ಡ್ಗಳನ್ನು ತೆಗಿಬೇಕು ಮತ್ತು ಬೋಗಸ್ ಕಾರ್ಡ್ಗಳು ಇನ್ನು ಮುಂದೆ ಆಗದಂತೆ ನೋಡ್ಕೋಬೇಕು. ಮಧ್ಯವರ್ತಿಗಳ ಅವಳೇ 1000 2000ಕ್ಕೆ ಕಾರ್ಡ್ಗಳು ಮಾಡಿಕೊಡ್ತಾ ಇದ್ದಾರೆ, ಅವನ್ನ ಕೂಡಲೇ ರದ್ದುಪಡಿಸಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ನಾವು ಕಟ್ಟಡ ಕಾರ್ಮಿಕರ ಶ್ರಮಜೀವಿಗಳ ಮೂಲಕ ತಮ್ಮ ಗಮನಕ್ಕೆ ತರ್ತಾ ಇದೀವಿ. ಇದನ್ನು ಕೂಡಲೇ ನಮ್ಮ ಕಟ್ಟಡ ಕಾರ್ಮಿಕರ ಮಂಡಳಿಗೆ ವರ್ಗಾವಣೆ ಮಾಡಬೇಕು. ಅದ್ರ ರಿಸೀವ್ಡ್ ಕಾಪಿ ನಮಗೆ ಕೊಡಬೇಕು. ಆ ವರ್ಗಾವಣೆ ಮಾಡಿರ್ತಕ್ಕಂಥ ರಿಸೀವ್ಡ್ ಕಾಪಿ ಕೂಡ ನಮಗೆ ಕಳಿಸ್ಬೇಕಂತ ಹೇಳ್ತಾ ಇಲ್ಲಿಗೆ ನಾವು ಈ ಕಾರ್ಯಕ್ರಮವನ್ನು ಶಾಂತಿಯುತವಾಗಿ ಹೋರಾಟ ಮಾಡಿರ್ತಕ್ಕಂಥ ನಮ್ಮ ಕಟ್ಟಡ ಕಾರ್ಮಿಕರಿಗೂ ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಯವರಿಗೂ ಮತ್ತು ನಮ್ಮ CPI sir ಅವರಿಗೂ ಹೃದಯಪೂರ್ವಕವಾಗಿ, ನಮ್ಮ ಮಾಧ್ಯಮ ಮಿತ್ರರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ತಿಳಿಸುತ್ತಾ ಶಾಂತಿಯುತವಾಗಿ ನೀವು ತಮ್ಮ ತಮ್ಮ ಊರುಗಳಿಗೆ ಹೋಗ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ತೇನೆ. ದುಡ್ಸಿದ ಹಣ ಏನಿಂತ ಬಿಲ್ಡಿಂಗ್ ಕಟ್ಟಿರ್ತಾನೆ ಓನರು, 1% ಚೆಸ್ ಹಣ ಆ ಓನರ್ ಕಟ್ಟಿರ್ತಾನೆ ನಮ್ಮ ಮಂಡಳಿಗೆ. ಆ ಹಣವನ್ನು ನಾವು ಕೇಳಿದ್ರೆ ಇವತ್ತು ಲೂಟಿ ಹೊಡಿತಕ್ಕಂಥ ಸಚಿವ ಸಂತೋಷ್ ಲಾಡ್ ಒಂದು ಬಾರಿ ಆಗಿದ್ದ 2013ರಲ್ಲಿ ಸಚಿವರಾಗಿದ್ರು, ಇದೇ ರೀತಿ ಮಾಡಿದ್ರು. ಇದೇ ಹುದ್ದೆ ತಗೋಬೇಕಂತೇಳಿ ಸಚಿವ ಸ್ಥಾನ ಸೇರಿದ ಮರುದಿನವೇ 7 ಕೋಟಿಯನ್ನ ಹಣವನ್ನ ಲೂಟಿ ಹೊಡೆದಾರೆ. 7 ಕೋಟಿ ಹಣ ಸಚಿವವಾಗಿ 3 ತಿಂಗಳಲ್ಲಿ. ಮಾಧ್ಯಮ ಮಿತ್ರರೇ, ನಾನು ನಿಮಗೆ ಹೇಳೋದಿಷ್ಟೇ, ನಮ್ಮ ಕಟ್ಟಡ ಕಾರ್ಮಿಕರು ಶ್ರಮಜೀವಿಗಳು 2 ವರ್ಷ ಮದುವೆ ಸಹಾಯಧನ ಬಂದಿಲ್ಲ, ಪಿಂಚಣಿ ಬಂದಿಲ್ಲ, ವೈದ್ಯಕೀಯ ಚಿಕಿತ್ಸೆ ಬಂದಿಲ್ಲ, ಸ್ಕಾಲರ್ಶಿಪ್ ಬಂದಿಲ್ಲ, ಮನೆ ಕಟ್ಟಲು ಸಹಾಯಧನ ಇಲ್ಲ, ಯಾವುದೇ ರೀತಿಲಿ. ಆಮೇಲೆ ಯಾವುದೋ ವೃದ್ಧಾಪ್ಯ ವೇತನ ವೃದ್ಧಾಪ್ಯ ವೇತನ ಬಂದಿಲ್ಲ. ಈ 19 ಸೌಲಭ್ಯಗಳಲ್ಲಿ ಬರದೆ 4 ಸೌಲಭ್ಯಗಳು, ಇನ್ನು 15 ಸೌಲಭ್ಯಗಳು ಮಂಗಮಾಯಾಗ್ಯವೆ. ಸರ್ಕಾರದ ಆದೇಶ, ಮಂಡಳಿ, ಕಟ್ಟಡ ಕಾರ್ಮಿಕರ ಮಂಡಳಿ ಸುತ್ತೋಲೆ ಇದ್ದರೂ ಸಹ ಇವತ್ತು ನಮ್ಮ ಕಾರ್ಮಿಕರಿಗೆ ಮೋಸ ಮಾಡುತ್ತಾರೆ ಸಂತೋಷ್ ಲಾಡ್. ಸಿದ್ದರಾಮಯ್ಯನವರೇ, ನಿಮಗೆ ಇದು ಎಚ್ಚರಿಕೆ ಅಂತ ಕೊಡ್ತಾ ಇದೀವಿ. ನಾಳೆ ಮುಂಜಾನೆ, ನಾಳೆ ದಿನ ನೀವೇನಾದರೂ ಇದೇ ರೀತಿ ನಮ್ಮ ಕಾರ್ಮಿಕರಿಗೆ ವಂಚನೆ ಮಾಡತಕ್ಕಂಥ ವಿಚಾರ ಗೊತ್ತಾದರೆ, ಇದೇ ರೀತಿ ಮುಂದುವರ್ಕಂತ ಹೋದರೆ ನಿಮ್ಮ ವಿರುದ್ಧ ಹೋರಾಟ ಮಾಡೋದು ಅನಿವಾರ್ಯವಂತೇಳಿ ನಾವು ಇವಾಗ ನಮ್ಮ ಕಾರ್ಮಿಕ ನಿರೀಕ್ಷಕರಿಗೆ ನಾವೊಂದು ಮನವಿ ಪತ್ರ ಕೊಡ್ತಾ ಇದೀವಿ. ಇದನ್ನು ಕೂಡಲೇ ಸರ್ಕಾರಕ್ಕೆ ತಲುಪಿಸ್ಬೇಕಂತೇಳಿ.